ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ youtube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಏನು ತೋರಿಸ್ಕೊಡ್ತಾ ಇದ್ದೀನಿ ಅಂದ್ರೆ, ಎಲ್ಲರ ಮನೆಯಲ್ಲಿ ಮಕ್ಕಳು ಇದ್ದೇ ಇರ್ತಾರೆ, ಸ್ಕೂಲಿಗೆ ಹೋಗೇ ಹೋಗ್ತಾರೆ. ಅವರು ಸ್ಕೂಲಿಗೆ ಹೋಗುವಾಗ ಶೂಸನ್ನು ಹಾಕ್ಕೊಂಡು ಹೋಗ್ತಾರೆ. ಡೈಲಿ ಸ್ಕೂಲಿಗೆ ಹೋಗುವಾಗ ಅವ್ರು ಸ್ಕೂಲಿಂದ ಬಂದ ತಕ್ಷಣವೇ ಶೂಸ್ ಬಿಚ್ಚಿ ಸಾಕ್ಸ್ ಕೂಡ ಬಿಚ್ಚಿ ಒಳಗಡೆ ಬಂದತ್ನಾಗ ನೀವು ಕಾಲು ತೊಳ್ಕೊಂಡು ಬಂದರೂ ಕೂಡ ಅವ್ರ ಕಾಲುಗಳು ಸ್ಮೆಲ್ ಹಾಗೆ ಇರ್ತಾವೆ. ಯಾಕಂದ್ರೆ ಅದ್ರ ಅದು ಯಾಕೆ ಸ್ಮೆಲ್ ಇರ್ತಾವಂದ್ರೆ ಬೂಟ್ಗಳು ಶೂಸಿಂದನೇ ಆ ರೀತಿ ಕಾಲೆಲ್ಲ ಸ್ಮೆಲ್ ಬರೋದು, ಕೆಟ್ಟ ಸ್ಮೆಲ್ ಬರ್ತಾ ಇರ್ತಾ. ಈ ರೀತಿ ಕೆಟ್ಟ ಸ್ಮೆಲ್ ಬರಬಾರ್ದು ನಮ್ಗೆ ಬೂಟದೊಳಗೆ ಶೂಸ್ ಹಾಕೊಂಡ್ಮೇಲೆ ಸ್ವಲ್ಪ ಕಾಲು ಈ ಥರ ಸ್ಮೆಲ್ ಆಗಬಾರ್ದು ಅನ್ನೋ ಅದು ಅನ್ನೋ ಹಾಗಿದ್ದರೆ ಏನು ಮಾಡಬೇಕಪ್ಪ ಅಂತಂದ್ರೆ, ನಾನು ಇಲ್ಲಿ ಒಂದು ಐಡಿಯಾ ಹೇಳ್ಕೊಡ್ತಾ ಇದ್ದೀನಿ ನೋಡಿರಿ, ನಿಮ್ಗೆ ಇಷ್ಟ ಆದರೆ ಫಾಲೋ ಮಾಡಿ. ಈಗ ನಾನಿಲ್ಲಿ ಅದನ್ನು ಮಾಡೋದಕ್ಕೆ ಏನು ತೊಗೊಂಡಿದ್ದೀನಿ ಅಂದ್ರೆ, ನೀವು ಮನೆಯಲ್ಲಿ ಯಾವುದೇ ರೀತಿ ಸೋಪ್ ಬಳಸ್ತೀರಲ್ಲ ಅದೇ ತೊಗೊಳ್ರಿ. ನೀವು ಯಾವ ಸಾಬೂನು ಯೂಸ್ ಮಾಡ್ತೀರಿ ನಿಮ್ಮ ಬಾಡಿಗೆ ಸ್ನಾನ ಮಾಡುವಾಗ ಅಂತ ಇರುತ್ತೆ ಅದೇ ತೊಗೊಳ್ರಿ. ನಿಮ್ಮ ಮನೇಲಿ ಯಾವ್ದು ಇರುತ್ತೆ ಅದೇ, ಇಂಥದ್ದೇ ಬೇಕು ಅಂತೇನಿಲ್ಲ, ಅಂಥದ್ದು ಒಂದು ತೊಗೊಂಡಿದ್ದೀನಿ. ನಾನು ಈಗ ಇದನ್ನು ಸಣ್ಣ ಸಣ್ಣ ಪೀಸ್ಗಳನ್ನು ಕಟ್ ಮಾಡ್ಕೊಂಡಿದ್ದೀನಿ. ನನ್ನ ಇಬ್ಬರು ಮಕ್ಕಳಿದ್ದಾರೆ, ಹಾಗಾಗಿ ಎರಡು ಕಾಲಿಗೂ ನಾಲ್ಕು ನಾಲ್ಕು ಶೂಸ್ ಅದಾವ. ನಾಲ್ಕು ಶೂಸಿಗೂ ನಾನು ನಾಲ್ಕು ಪೀಸನ್ನು ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಏನು ಮಾಡಬೇಕಪ್ಪ ಅಂತಂದ್ರೆ, ಈ ಸೋಪನ್ನು ಸ್ವಲ್ಪ ಕತ್ತರಿಸ್ಕೊಳ್ಬೇಕು. ಸ್ವಲ್ಪ ಪುಡಿ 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 ಪುಡಿಯಾಗಿ ಈ ರೀತಿ ಮಾಡ್ಕೋಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಈ ರೀತಿಯಾಗಿ ಮಾಡ್ಕೋಬೇಕು. ಸ್ವಲ್ಪ ಆದರೆ ಸಾಕು, ಅಷ್ಟೊಂದು ಏನು ಬೇಕಾಗಿರಲ್ಲ. ನೋಡಿ, ಈ ರೀತಿಯಾಗಿ ಮಾಡ್ಕೋಬೇಕು ಪೌಡ್ರ್ ಥರ. ಇದನ್ನು ಈ ರೀತಿಯಾಗಿ ಮಾಡ್ಕೊಂಡ್ಮೇಲೆ ಈಗಿದು ನಾನು ಇಷ್ಟುದ್ದ ಬಟ್ಟೆಗಳನ್ನು ತೊಗೊಂಡಿದ್ದೀನಿ. ಇದನ್ನು ಇದ್ರೊಳಗೆ ಹಾಕಬೇಕು. ಒಂದು ಸ್ವಲ್ಪ ಸ್ವಲ್ಪ ಅಂದರೆ ಸ್ವಲ್ಪ ಕಾಣಿಸ್ತಿರ್ಬೋದು ನಿಮ್ಗೆ, ಇಷ್ಟು ಹಾಕ್ಕೊಂಡಿನಿ. ಈಗ ಇದನ್ನು ಫೋಲ್ಡ್ ಮಾಡಬೇಕು. ಈ ರೀತಿ ಫೋಲ್ಡ್ ಮಾಡಿದಾಗ ಅದು ಬೀಳಲ್ಲ. ಇದಕ್ಕೆ ಮತ್ತೆ ಏನು ಮಾಡಬೇಕಪ್ಪ ಅಂದ್ರೆ, ಒಂದು ದಾರ ತೊಗೋಬೇಕು. ಒಂದು ದಾರ ತೊಗೊಂಡು ಒಂದೆರಡು ಸತಿ ಸುತ್ಕೋಬೇಕು, ಅಂದರೆ ನೀಟಾಗಿ ಕುತ್ಕೊಳ್ಳುತ್ತದು. ಟೈಟಾಗಿ ಸುತ್ತಬೇಡಿ, ಲೂಸಾಗಿ ಅಷ್ಟೇ ಸುತ್ತಿ.
ಈ ಥರ ಒಂದು ಹೂ ಕಟ್ಟುವಾಗ ಗಂಟನ್ನು ಹಾಕ್ತಿರಲ್ಲ, ಅದೇ ರೀತಿ ಈ ಥರ ಗಂಟನ್ನು ಹಾಕಿ ಈ ಕಡೆ ಮತ್ತು ಈ ಕಡೆ ಎರಡೂ ಕಡೆಯಿಂದನೂ ಈ ರೀತಿಯಾಗಿ ಸುತ್ತಿ ಅದು ನೀಟಾಗಿ ಕುತ್ಕೊಳ್ಳುತ್ತೆ. ಈ ರೀತಿ ನಾವು ಮಾಡಿದ್ವಪ್ಪ ಅಂದ್ರೆ ಯಾವುದೇ ರೀತಿ ಅವು ಸ್ಕೂಲಲ್ಲೂ ಸಹ ಅವರು ಪಕ್ಕದಲ್ಲಿರೋ ಯಾರಿಗೂ ಕೂಡ ಈ ರೀತಿ ಬ್ಯಾಡ್ ಸ್ಮೆಲ್ಲು ಬರೋಂಗಿಲ್ಲ. ಈಗ ಬೂಟನ್ನು ವಾಶ್ ಮಾಡಿ ಇಡ್ಬೋದು, ನಾವು ವಾಶ್ ಮಾಡಿ ಇಡ್ತೀವಿ. ಆದರೆ ಮಳೆಗಾಲದಲ್ಲಿ ಅವು ಬೂಟುಗಳು ವಾಶ್ ಮಾಡಿಟ್ಟಾಗ ಒಣಗೋದಿಲ್ಲ, ಬೇಗ ಬೇಗ ಒಣಗೋದಿಲ್ಲ. ಅದಕ್ಕಾಗಿ ವಾಶ್ ಮಾಡೋದನ್ನ ಬಿಟ್ಬಿಡ್ತೀವಿ. ಸಾಕ್ಸ್ ಅಷ್ಟೇ ನಾವು ವಾಶ್ ಮಾಡ್ತೀವಿ. ಆ ರೀತಿ ಇದ್ದತ್ನಾಗ ಸ್ಮೆಲ್ ಆಡೋಕೆ ಸ್ಟಾರ್ಟ್ ಆಗುತ್ತೆ. ಈಗ ನೋಡಿರಿ, ಈಗ ಇದನ್ನು ಹಾಕಿನಲ್ಲ ನೋಡಿರಿ, ನಾವು ಯಾವ ಸೋಪ್ ಯೂಸ್ ಮಾಡಿವಲ್ಲ ಅದೇ ಸೋಪಿಂದ ಸ್ಮೆಲ್ ಬರುತ್ತೆ. ಈಗ ಇದನ್ನೇನು ಮಾಡಬೇಕಪ್ಪ ಅಂತಂದ್ರೆ ಶೂಸ್ ಒಳಗೆ ಇವರು ಡೈಲಿ ಹಾಕೊಂಡು ಹೋಗ್ತಿರ್ತಾರಲ್ಲ, ಇದನ್ನು ಹಿಂಗೆ ಥರ ಇಟ್ಬಿಡ್ಬೇಕು. ಈಗಿಟ್ಟು ಹಾಕಿ ಇವು ಈ ರೀತಿ ಇಲ್ಲಿಟ್ಟು ನೋಡಿರಿ, ಈ ರೀತಿಯಾಗಿ ಸೆಂಟ್ರ್ನಲ್ಲೇ ಸೆಂಟ್ರ್ನಾಗಾದರೂ ಇಟ್ಕೊಳ್ರಿ, ಹಿಂದಾದರೂ ಇಟ್ಕೊಳ್ಳಿ, ಮುಂದಾದರೂ ಇಟ್ಕೊಳ್ಳಿ. ಈ ರೀತಿ ನೀವು ಇಟ್ಬಿಟ್ಟು ಅವರಿಗೆ ಬೂಟ್ ಹಾಕೊಂಡು ಹೋಗ್ರಿ ಅಂತೇಳಿದ್ರೆ ಅವ್ರ ಬೂಟು ಯಾವತ್ತೂ ಒಟ್ಟು ಸ್ಮೆಲ್ ಆಡೋಗೋದೇ ಇಲ್ಲ. ಇದು ಎಷ್ಟು ದಿನ ಬರುತ್ತೆ ನೋಡ್ಕೋಬೇಕು. ಅಕಸ್ಮಾತ್ ಇದರಲ್ಲಿ ಸೋಪ್ ಕರಗೋಗಿತ್ತು ಅಂದ್ರೆ ನೀವು ಮತ್ತೆ ದಾರನ ಬಿಚ್ಚಿಬಿಟ್ಟು ಮತ್ತೆ ಇದೇ ಥರ ಸೋಪನ್ನು ಹಾಕಿಬಿಟ್ಟು ಈ ರೀತಿಯಾಗಿ ಇಟ್ಕೋಬೋದು. ಇಲ್ಲಿ ಮಾಡಿದ್ದೀನಲ್ಲ, ಇದೇ ರೀತಿ ಮಾಡ್ಕೋಬೇಕು. ನೋಡಿ, ಈಗ ನಾಲ್ಕನ್ನು ಈ ಶೂಸ್ ಒಳಗೆ ಹಾಕ್ತೀನಿ ನಾನು. ಈ ರೀತಿ ಈ ರೀತಿ ಒಳಗಡೆ ಇಟ್ಟುಬಿಡ್ತೀನಿ. ಈ ಶೂಸ್ ಒಳಗೊಂದು, ಈ ಶೂಸ್ ಒಳಗೊಂದು. ನೀವು ಈ ರೀತಿ ಶೂಸ್ ಒಳಗೆ ಇಡೋ ಬದಲು ಈಗ ಸಾಕ್ಸ್ ಹಾಕ್ಕೊಳ್ತಿರ್ತಾರೆ ಅವರು. ಸಾಕ್ಸ್ ಹಾಕ್ಕೊಳ್ಳುವಾಗ ಮಧ್ಯದಲ್ಲಿ, ಕಾಲಿನ ಮಧ್ಯದಲ್ಲಿ ಈ ಥರದ ಸಾಕ್ಸ್ ಹಾಕೋತಾರಲ್ಲ, ಸಾಕ್ಸ್ ಹಾಕೊಂಡ್ಮೇಲೆ ಈ ರೀತಿ ಸಾಕ್ಸ್ ಒಳಗಡೆ ಹಾಕ್ಕೊಂಡು ಹಾಕ್ಕೊಳ್ಳುವಾಗನೇ ಸಾಕ್ಸ್ ಒಳಗಡೆ ಈ ರೀತಿಯಾಗಿ ಇಟ್ಕೊಂಡ್ಬಿಟ್ರೆ ಅದು ಪೂರಾ ಸ್ಮೆಲ್ ಆಗೋದೇ ಇಲ್ಲ. ಬೂಟಲ್ಲಿ ಇದ್ದರೆ ಅಲ್ಲಿ ಇಲ್ಲಿ ಇದಾಗುತ್ತೆ. ಸಾಕ್ಸ್ ಒಳಗಡೆ ಈ ರೀತಿ ಇಟ್ಕೊಂಡು ಸಾಕ್ಸ್ ಹಾಕ್ಕೊಂಡ್ಬಿಟ್ರೆ ಅದಂತೂ ಪರ್ಫೆಕ್ಟ್ ನೋಡು, ಸಾಕ್ಸ್ ಕೂಡ ಸ್ಮೆಲ್ ಆಗೋದೇ ಇಲ್ಲ. ಮೇನ್ ನಮಗೆ ಸಾಕ್ಲಿಂದ್ರನೇ ಸ್ಮೆಲ್ ಆಡೋದು. ಈ ರೀತಿ ಇಟ್ಬಿಟ್ಟು ಸಾಕ್ಸ್ ಹಾಕ್ಕೊಂಡಾಗ ನಮ್ಗೆ ಯಾವುದೇ ರೀತಿಯೂ ಕೆಟ್ಟ ಸ್ಮೆಲ್ಲು ಆಗೋದೇ ಇಲ್ಲ. ಈ ಸೋಪಲ್ಲಿ ಏನು ಸ್ಮೆಲ್ ಇರುತ್ತೋ ಅದೇ ಫ್ಲೇವರೇ ಆ ಸಾಕ್ಸ್ ತುಂಬಾ ಇರುತ್ತೆ. ಹಾಗಾಗಿ ಕೆಟ್ಟ ಸ್ಮೆಲ್ ಯಾವುದು ಬರಲ್ಲ. ಈ ಬೂಟಲ್ಲಿ ಇಡೋಕ್ಕಿಂತ ಸಾಕ್ಸ್ ಹಾಕ್ಕೊಳ್ಳುವಾಗ ನಾವು ಕಾಲಲ್ಲಿ ಈ ರೀತಿ ಈ ರೀತಿ ಇಟ್ಕೊಂಡು ಸಾಕ್ಸ್ ಹಾಕ್ಕೊಂಡ್ಬಿಟ್ರೆ ಅದು ಬೀಳೋದು ಇಲ್ಲ, ನಮ್ಮ ಸ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ ಸಾಕ್ಸ್ ಒಳಗಡೆ. ಸಾಕ್ಸು ಸ್ಮೆಲ್ ಆಗೋದು ಕೂಡ ತಪ್ಪುತ್ತೆ. ಈ ಟ್ರಿಕ್ಕನ್ನು ನೀವು ಫಾಲೋ ಮಾಡಿ, ಬೇಕಾದ್ರೆ ಮಾಡಿ ನೋಡಿರಿ. ತುಂಬ ಚೆನ್ನಾಗಿದೆ ಈ ಟ್ರಿಕ್ಕು. ಮತ್ತು ನಾನಿಲ್ಲಿ ಇನ್ನೆರಡು ಮಾಡ್ಕೊಂಡಿದ್ದೀನಿ. ಇನ್ನೆರಡು ಏನಪ್ಪ ಅಂತಂದ್ರೆ, ನಾವು ಗಾಡ್ರೇಜಲ್ಲಾಗಿರ್ಬೋದು, ಕಬೋರ್ಡಲ್ಲಾಗಿರ್ಬೋದು, ಯಾವುದೇ ಒಂದರಲ್ಲಿ ನಾವು ಯಾವಾಗ ಬಟ್ಟೆಗಳನ್ನು ಎದರಲ್ಲಿ ಇಟ್ಕೊಳ್ತೀವಿ ನೋಡು, ಅದರಲ್ಲಿ ಡಾಂಬರ್ ಗುಳಿಗೆಗಳನ್ನು ಅಥವಾ ಬೇರೆ ಏನಾದರೂ ಬಟ್ಟೆ ಹಾಳಾಗಬಾರ್ದು, ಹುಳ ಬರಬಾರ್ದು ಅಂತೇಳಿ ಆ ರೀತಿಯಾಗಿ ಇಟ್ಕೊಳ್ತೀವಿ. ಅದ್ರ ಬದಲು ಇದೇ ಪೊಟ್ಣನ ಈ ರೀತಿ ಮಾಡ್ಕೊಂಬಿಟ್ಟು ನಾವು ಬಟ್ಟೆಗಳನ್ನು ಇಟ್ಟಿರ್ತೀವಿ, ಅದ್ರ ಬುಡಕ್ಕೆ ಅದ್ರ ಬುಡಕ್ಕೆ ಒಂದು ಈ ರೀತಿಯಾಗಿ ಇಟ್ಕೊಂಬಿಟ್ರೆ ಆಗ ಕಬೋರ್ಡ್ ಆಗಿರ್ಬೋದು, ಗಾಡ್ರೇಜ್ ಆಗಿರ್ಬೋದು, ನೀವು ಎಲ್ಲೆಲ್ಲಿ ಬಟ್ಟೆ ಇಡ್ತೀರಿ ಅಲ್ಲೆಲ್ಲಿ ಇದನ್ನ ಇಟ್ಕೊಂಡ್ರೆ ಅಲ್ಲಿ ಕೂಡ ಯಾವುದೇ ಸ್ಮೆಲ್ ಇರೋಂಗಿಲ್ಲ. ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಒಂಥರ ಬೇರೆ ಥರ ಸ್ಮೆಲ್ ಬರ್ತಾ ಇರ್ತಾ, ಆ ಸ್ಮೆಲ್ ಕೂಡ ಬರೋಂಗಿಲ್ಲ. ಈ ಥರ ಮಾಡಿಟ್ಕೋಬೋದು. ಮತ್ತು ಇನ್ನೊಂದು ಇನ್ನೊಂದು ಮತ್ತೆ ಎಲ್ಲಿ ಇಟ್ಕೋಬೇಕಪ್ಪ ಅಂತಂದ್ರೆ ನಾವು ನಾವು ಮಲಗೋ ಬೆಡ್ ಬೆಡ್ ಹತ್ರ ಬೆಡ್ ಬೆಡ್ ಹತ್ರ ಬುಡಕ್ಕೆ ನೀವು ಮಂಚದ ಬೆಡ್ ಇರ್ತಲ್ಲ, ಬೆಡ್ ಬುಡ ಕಡೆ ಬುಡಕ್ಕೆ ನಾವು ಇದನ್ನು ಈ ರೀತಿಯಾಗಿ ಇಟ್ಕೋಬೇಕು. ಇಟ್ಕೊಂಡ್ರೆ ಅಲ್ಲಿ ಕೂಡ ಇದೇ ರೀತಿ ಒಳ್ಳೆ ಪರಿಮಳ ಬೀರುತ್ತೆ ಬೆಡ್ಡೆಲ್ಲ, ರೂಮ್ ತುಂಬ ಕೆಟ್ಟ ಸ್ಮೆಲ್ ಯಾವತ್ತೂ ಇರೋದಿಲ್ಲ. ನಾವು ಕೆಟ್ಟ ಸ್ಮೆಲ್ಲಾಗಿ ಇಟ್ಕೊಳ್ಳೋದಿಲ್ಲ ರೂಮು, ಆದ್ರೂ ಒಂದೊಂದು ಟೈಮಲ್ಲಿ ಥಂಡಿ ವಾತಾವರಣ ಬಿದ್ದಾಗ, ಮಳೆ ಬಿದ್ದು ಮಳೆ ಬರ್ತಿರುವಾಗ, ಬಿಸಿಲು ಇಲ್ಲದೇ ಇರುವಾಗ ಸ್ವಲ್ಪ ಸ್ಮೆಲ್ ಆಡೋಕ್ಕೂ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾನು ಹಿಂದೆ ವಿಡಿಯೋದಲ್ಲಿ ನಾನು ಒಂದು ಟ್ರಿಕ್ ಹೇಳಿದ್ದೆ, ಅದಕ್ಕೂ ಮಾಡಿರಿ. ಮತ್ತು ಈಗ ಇದನ್ನು ಹೇಳ್ಕೊಡ್ತಾ ಇದ್ದೀನಿ, ಇದನ್ನು ಕೂಡ ಮಾಡಿರಿ ನೀವು.
ನಾವಿದು ಗೋಡ್ರೇಜ್ ಏನು ಬಟ್ಟೆಗಳನ್ನು ಇಡ್ತೀವಿ, ಈ ಬಟ್ಟೆಗಳು ಇಡುವಾಗ ಇಲ್ಲಿದೆ ನೋಡ್ರಿ ಸೀರೆಗಳಿದಾವಲ್ಲ, ಈ ಸೀರೆಗಳಿಗೆ ಒಂದು ರಟ್ಟು ಹಾಕಿದ್ದೀನಿ ನಾನು. ಈ ರಟ್ಟು ಬುಡಕ್ಕೆ ಇದನ್ನು ಇಡಬೇಕು ಇಲ್ಲಿ ಈ ರೀತಿಯಾಗಿ. ಈ ರೀತಿಯಾಗಿ ಸ್ವಲ್ಪ ಇಟ್ಬಿಟ್ರೆ ಅದು ಸ್ಮೆಲ್ ಆಡೋದು ನಿಲ್ಲುತ್ತೆ. ನಾವು ಯಾವುದೇ ರೀತಿಯಾಗಿ ಡಾಂಬರ್ ಗುಳಿಗೆಗಳನ್ನ ತಂದಿರ್ತೀವಲ್ಲ, ಅದು ಇಡೋದು ಬೇಕಾಗಿಲ್ಲ. ಇನ್ನೊಂದು ನೋಡಿ, ಇನ್ನೊಂದು ಏನಪ್ಪ ಅಂತಂದ್ರೆ ಬೆಡ್. ಈ ಬೆಡ್ ಕೆಳಗಡೆ ಒಂದಿಡ್ತೀವಿ ನೋಡಿರಿ. ಈ ನೀವು ಯಾವ ಕಡೆ ಆದರೂ ಇಟ್ಕೋಬೋದು, ನೀವು ದಿಂಬು ಎಲ್ಲಿ ಇಡ್ತೀರೋ ಅಲ್ಲೇ ಇಟ್ಕೋಬೋದು. ಇದು ಬೆಡ್ ನೋಡಿ, ನಾನು ಇಲ್ಲಿ ಇಡ್ತಾ ಇದ್ದೀನಿ. ಈ ಬೆಡ್ಡನ್ನು ಎತ್ಬಿಟ್ಟು ಈ ರೀತಿಯಾಗಿ ಇಡ್ತಾ ಇದ್ದೀನಿ. ನೀವು ಇನ್ನೊಂದೆರಡು ಮಾಡಿಕೊಂಡು ಈ ಕಡೆ ಮತ್ತು ಈ ಕಡೆ ಒಂದು ನಾಲ್ಕೈದು ಕಡೆ ಇಟ್ಕೋಬೋದು. ಈ ಥರ ಇಟ್ಕೊಂಡ್ರೂ ಚೆನ್ನಾಗಿ ಅನಿಸುತ್ತೆ.
ಈ ಐಡಿಯಾ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಫಾಲೋ ಮಾಡಿ, ಹಾಗೆ ನನ್ನ ಚಾನಲ್ನ ನೋಡ್ತಾ ಇರಿ. ಇದೇ ರೀತಿ ಹೊಸ ಹೊಸ ಐಡಿಯಾಗಳನ್ನು ನಾನು ಕೊಡ್ತಾ ಇರ್ತೀನಿ. ಅದಕ್ಕೋಸ್ಕರ ನೀವೇನು ಮಾಡಬೇಕಪ್ಪ ಅಂತಂದರೆ, ಈಗಲೇ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ರೀತಿ ಒಳ್ಳೆ ಒಳ್ಳೆ ಐಡಿಯಾಗಳನ್ನು ನಾನು ಕೊಡ್ತಾ ಹೋಗ್ತೀನಿ. ಹಾಗೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.